ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋಗಳ ವಿಡಿಯೋಗಳು ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಕಮೆಂಟ್ ಮಾಡಿರೋವರ ಪ್ರತಿಯೊಬ್ಬರಿಗೂ ಆ ಪರಮೇಶ್ವರನ, ಆ ಶ್ರೀಮನ್ನಾರಾಯಣನ, ಆ ಶ್ರೀಮಾತೆಯ ಅನುಗ್ರಹ ಇರಲಿ. ಆದ್ರೂ ಪ್ರತಿಯೊಂದು ಕಮೆಂಟ್ಗೂ ನಾನು ಸಾಧ್ಯವಾದದಲ್ಲಿ ರಿಪ್ಲೈ ಹೇಳ್ತಾ ಇದ್ದೀನಿ, ರಿಪ್ಲೈ ಮಾಡ್ತಾ ಇದ್ದೀನಿ, ಶುಭವನ್ನು ಕೋರ್ತಾ ಇದ್ದೀನಿ. ಆ ದೇವರ ಅನುಗ್ರಹ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇದೇ ತರ ಕಮೆಂಟ್ ಮಾಡ್ತಾ ಇರಿ, ನಿಮಗೆ ದೇವರ ಅನುಕೂಲ ಮಾಡ್ಕೊಡ್ತಾನೆ. ವಿಡಿಯೋದಲ್ಲಿ ದ್ವಾದಶ ರಾಶಿಗಳಿಗೆ ಈ ಮಾರ್ಚ್ ಮಾಸದಲ್ಲಿ ಯಾವ ಅನುಕೂಲ ಫಲಗಳು ಸಿಗ್ತಾ ಇದೆ, ಯಾವ ಯೋಗಗಳು ಸಿಗ್ತಾ ಇದೆ, ಯಾವ ವಿಷಯಗಳು, ಯಾವ ಗ್ರಹಗಳು ಅನುಕೂಲವಾಗ್ತಾ ಇದೆ ಅನ್ನುವಂತಹ ಮುಂತಾದ ವಿಷಯಗಳ ಬಗ್ಗೆ ನಾವು ಸಂಪೂರ್ಣ ವಿವರಗಳನ್ನ ಈ ವಿಡಿಯೋ ಮುಖಾಂತರ ತಿಳಿದು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಕುಂಭರಾಶಿಗೆ ಈ ಮಾಸದ ಅಂತ್ಯದಲ್ಲಿ ಶನಿ ತನ್ನ ಸಂಚಾರವನ್ನು ಬದಲಾಯಿಸಿಕೊಂಡು ಜನ್ಮರಾಶಿಯಲ್ಲಿರುವಂತಹ ಶನಿ ಮೀನರಾಶಿಗೆ ತರಲ್ತಾ ಇದ್ದಾನೆ. ಅರ್ಧಾಷ್ಟಮ ಶನಿ ಇವರಿಗೆ ಕೊನೆಯ ಹಂತಕ್ಕೆ ತಲುಪ್ತಾ ಇದೆ. ಆ ಕಾರಣದಿಂದ ಕುಂಭರಾಶಿಯವರು ಮಾರ್ಚ್ ತಿಂಗಳ ನಂತರ, ಅಂದ್ರೆ ಏಪ್ರಿಲ್ ತಿಂಗಳ ನಂತರ ಕೆಲವಷ್ಟು ಶುಭ ವಿಷಯಗಳು, ಅನುಕೂಲವಾದಂತಹ ವಿಷಯಗಳು ಕಾಣಬಹುದು. ಅದಕ್ಕೆ ಹೋಗ್ತಾ ಹೋಗ್ತಾ ಯಾವ ಫಲಗಳನ್ನು ಕೊಡ್ತಾ ಇದ್ದಾರೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೊಳ್ಬೇಕು ಅನ್ನುವಂತಹ ವಿಷಯಗಳನ್ನ ನಾವು ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಮಾರ್ಚ್ ತಿಂಗಳಲ್ಲಿ ಕುಂಭರಾಶಿಯವರುಗೆ ಕೆಲವಷ್ಟು ಗ್ರಹಗಳು ಪ್ರತಿಕೂಲವನ್ನು ಫಲವನ್ನು ಕೊಡ್ತಾ, ಶುಕ್ರ ಮತ್ತು ಬುಧ ಗ್ರಹಗಳು ಅನುಕೂಲವಾಗಿದ್ದಾವೆ. ಅನುಕೂಲ ಫಲಗಳನ್ನು ಉಚ್ಚ ಸ್ಥಿತಿಯಲ್ಲಿ ಶುಕ್ರ ಅನುಕೂಲ ಫಲಗಳನ್ನು ಕೊಡ್ತಾ ಇದ್ದಾನೆ, ಬುಧ ಶುಭಕಾರಕನಾಗಿರ್ತಾನೆ. ಆದರೆ ಉಳಿದಿರುವಂತಹ ರವಿ, ಕುಜ, ಗುರು, ಶನಿ, ರಾಹು, ಕೇತುಗಳು ಪ್ರತಿಕೂಲ ಫಲಗಳು ಕೊಡ್ತಾ ಇದೆ. ನೀವು ಕೈ ಹಿಡಿದುವಂತಹ ಪ್ರಯತ್ನಗಳಲ್ಲಿ ನೀವು ಪ್ರಾರಂಭ ಮಾಡಬೇಕು ಇನ್ನೇನು ಅಂತಹ ಪ್ರ ಕಾರ್ಯಗಳಲ್ಲಿ ನೀವು ಕೆಲವಷ್ಟು ವಿಘ್ನಗಳು, ವಿಳಂಬಗಳು ಆಗುವಂತಹ ಸಾಧ್ಯತೆ ಇದೆ. ಆ ಕಾರಣದಿಂದ ನೀವೇನಾದ್ರೂ ಹೊಸ ಪ್ರಯತ್ನ ಮಾಡ್ಬೇಕನ್ಕೊಂಡ್ರು, ಇಲ್ಲ ಯಾವ್ದಾದ್ರು ಹೊಸ ನಿರ್ಧಾರ ಕೈ ಹಿಡ್ಬೇಕನ್ಕೊಂಡ್ರು, ಸ್ವಲ್ಪ ಈ ಏಪ್ರಿಲ್ ಮೊದಲನೇ ವಾರದಿಂದ ನೀವು ಅದನ್ನ ಮುಂದುವರಿಸೋದು ಇಲ್ಲಾಂದ್ರೆ ಪ್ರಾರಂಭ ಮಾಡೋದು ಉತ್ತಮವಾಗಿರುತ್ತೆ. ಮಾರ್ಚ್ ತಿಂಗಳಲ್ಲಿ ಅಷ್ಟು ಉತ್ತಮವಾಗಿಲ್ಲ, ಸ್ವಲ್ಪ ವಿಘ್ನಗಳಾಗೋದಕ್ಕೆ ಕಾರಣ ಆಗ್ತಾ ಇರುತ್ತೆ, ಹೋಲ್ಡ್ ಆಗೋದಕ್ಕೆ ಕಾರಣ ಆಗ್ತಾ ಇರುತ್ತೆ, ಮಧ್ಯದಲ್ಲೇ ನಿಲ್ಲಿಸುವುದಕ್ಕೆ ಕಾರಣ ಆಗ್ತಾ ಇರುತ್ತೆ. ಆ ಕಾರಣದಿಂದ ನೀವು ತಗೊಳ್ಳುವಂತಹ ಮುಖ್ಯವಾದ ವ್ಯವಹಾರಕ್ಕೆ ಸಂಬಂಧಪಟ್ಟಿರುವಂತಹ ನಿರ್ಧಾರಗಳು ಸ್ವಲ್ಪ ಈ ಏಪ್ರಿಲ್ ತಿಂಗಳು ಮೊದಲ ವಾರದಿಂದ ಯುಗಾದಿ, ಹೊಸ ಯುಗಾದಿ ಬರ್ತಾ ಇದೆ, ಹೊಸ ವಿಶ್ವ ಹೊಸ ನಾಮ ವರ್ಷ ಬರ್ತಾ ಇದೆ. ಹೊಸ ವರ್ಷದಲ್ಲಿ ಹೊಸ ಯೋಜನೆಗಳೊಂದಿಗೆ, ಹೊಸ ಆಲೋಚನೆಗಳೊಂದಿಗೆ ಪ್ರಾರಂಭಿಸೋದು ಕುಂಭರಾಶಿಯವರಿಗೆ ಸೂಕ್ತವಾಗಿರುತ್ತೆ. ಮತ್ತು ಈ ಅನಾವಶ್ಯಕವಾದ ಖರ್ಚುಗಳು ಜಾಸ್ತಿ ಇರುತ್ತೆ ನೋಡಿ ಈ ಮಾರ್ಚ್ ತಿಂಗಳಲ್ಲಿ. ಅದು ನಿಮಗೆ ಉಪಯೋಗ ಪಡುವಂತಹ ಖರ್ಚಾಗಿರ್ಬೋದು, ಆರೋಗ್ಯಕ್ಕೋಸ್ಕರ ಮಾಡುವಂತಹ ಖರ್ಚುಗಳಾಗಿರ್ಬೋದು, ಇಲ್ಲ ಬೇರೆ ವಿಷಯಗಳ ಮೇಲೆ ನೀವು ಮಾಡುವಂತಹ ಖರ್ಚುಗಳು ಇರುತ್ತೆ. ನೀವೇ ನಿರ್ಧಾರ ಮಾಡಿಕೊಳ್ಳಿ ಯಾವ ಅವಶ್ಯಕತೆ ಇರುತ್ತೆ, ಯಾವುದು ಅನಾವಶ್ಯಕತೆ ಇರುತ್ತೆ ಅನ್ನುವಂಥರ ನಿರ್ಧಾರವನ್ನು ಮಾಡಿಕೊಂಡು ಸ್ವಲ್ಪ ಅನಾವಶ್ಯಕವಾದ ಖರ್ಚುಗಳ ಬಗ್ಗೆ ಸ್ವಲ್ಪ ಕಡಿತವಿರಲಿ, ಅದ್ರ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಂಡು ಹೂಡಿಕೆಯನ್ನು ಮಾಡ್ಕೊಳ್ಳೋದಕ್ಕೆ, ಸೇವಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಮಾಡಿ. ಎಲ್ಲ ಕಡೆ ಈ ತರ ಸ್ವಲ್ಪ ಆತಂಕ, ವಿಳಂಬ ಆಗುವಂತಹ ಸಂದರ್ಭಗಳಲ್ಲಿ ನಿಮ್ಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ, ಸುಖ ಸಿಗುತ್ತೆ, ಇಲ್ಲ ಉಲ್ಲಾಸ ಸಿಗುತ್ತೆ ಅಂದ್ರೆ ಅದು ನಿಮ್ಮ ಕುಟುಂಬದಿಂದ. ಈ ಎಲ್ಲಾ ಕಡೆ ನಿಮ್ಗೆ ಪ್ರಾಬ್ಲಮ್ಸ್ ಇದ್ರು ನಿಮ್ಮ ಕುಟುಂಬದ ಕಡೆಯಿಂದ ಸ್ವಲ್ಪ ಸೌಖ್ಯ ಇರುತ್ತೆ. ಕುಟುಂಬಸ್ಥರ ಜೊತೆ ಪ್ರೀತಿ ಅನುರಾಗದಿಂದ ಬೆರೀತೀರಾ. ನಿಮಗೆ ಸಾಕಷ್ಟು ಪ್ರೀತಿಯನ್ನ ಹಂಚೋ ಮಕ್ಕಳು ಇರ್ತಾರೆ, ಸಂಗಾತಿ ಇರ್ತಾರೆ, ನಿಮ್ಮ ತಂದೆ ತಾಯಂದ್ರು ಪೋಷಕರು ಇರ್ತಾರೆ. ಸೊ ಆ ಕಾರಣದಿಂದ ಕುಟುಂಬ ಪರವಾಗಿ ನೋಡಿದ್ರೆ ಈ ಮಾಸದಲ್ಲಿ ತುಂಬಾ ಅನುಕೂಲವಾದಂತಹ ಫಲಗಳು ಗೋಚರಿಸ್ತಾ ಇದೆ. ಎಷ್ಟೇ ಹೊರಗಡೆ ಎಷ್ಟೇ ಪ್ರಾಬ್ಲಮ್ಸ್ ಇದ್ರೂನು ನೀವು ಮನೆಗೆ ಬಂದ ತಕ್ಷಣ, ನಿಮ್ಮ ಕುಟುಂಬ ಸದಸ್ಯರನ್ನು ಮೀಟ್ ಮಾಡಿದ ತಕ್ಷಣ ಅವೆಲ್ಲವೂ ಹೊರಗಡೆ ಹೋಗಿ ರಿಲ್ಯಾಕ್ಸ್ ಆಗುವಂತಹ ಒಂದು ಸಮಯ ಈ ಕುಂಭರಾಶಿಯವರಿಗೆ ಈ ಇರ್ತಾ ಇರುತ್ತೆ. ಇನ್ನು ಶುಕ್ರ ಬಂದು ಧನಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಇನ್ನ ಈ ಯಾವ ತರ ಬರುತ್ತೆ ಅಂದ್ರೆ, ಈ ಮಾಸದಲ್ಲಿ ನಿಮ್ಮ ಕುಟುಂಬದಿಂದ ದೂರ ಹೋಗಿರುವಂತಹ ದೂರದ ಪ್ರದೇಶಗಳಲ್ಲಿ, ಇಲ್ಲ ದೂರ ಪ್ರದೇಶಗಳಲ್ಲಿ ನಿಮ್ಮ ಕುಟುಂಬಸ್ಥರು, ಕುಟುಂಬ ಸದಸ್ಯರು ಹೋಗಿರ್ತಾರೆ. ಅವರು ಮತ್ತೆ ನಿಮ್ಮ ಕುಟುಂಬಕ್ಕೆ ಬಂದು ಸೇರ್ಕೊಳ್ಳುವಂತಹ ಅವಶ್ಯಕತೆ. ನಿಮ್ಮ ಕುಟುಂಬ ಜೊತೆಗೆ ಕಾಲ ಕಳೆಯುವಂತಹ ಸಮಯವಾಗಿರುತ್ತೆ. ಫಸ್ಟ್ ಮನೆಯಲ್ಲಿ ಶುಭ ಕಾರ್ಯಗಳು ಮಾಡ್ಬೇಕು ಈ ವರ್ಷದಲ್ಲಿ ಸದ್ಯದಲ್ಲಿ ಅನ್ನುವಂತಹ, ಅದು ಗೃಹ ಪ್ರವೇಶ ಆಗಿರ್ಬೋದು, ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ಆಗಿರ್ಬೋದು, ಇಲ್ಲ ಆ ನಾಮಕರಣ, ಈ ತರ ಸಂದರ್ಭಗಳು ಏನಾದ್ರೂ ಮನೆಯಲ್ಲಿ ನಡೀತಾ ಇದ್ರೆ ಅಂತಹ ಶುಭ ಕಾರ್ಯಗಳು ಮಾಡ್ಬೇಕು ಸದ್ಯದಲ್ಲಿ ಅಂತಹ ಪ್ರಯತ್ನಗಳು ಕೂಡ ನೀವು ಸ್ಟಾರ್ಟ್ ಮಾಡ್ತೀರಾ. ಅಂದ್ರೆ ಕೆಲವು ಶುಭ ಕಾರ್ಯಗಳು ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ನಡೆಯಲಿವೆ. ಮನೆಗೋಸ್ಕರ ಏನಾದ್ರೂ ಪ್ರಯತ್ನ ಮಾಡ್ತಾ ಇದ್ರೆ ಒಂದು ಸ್ವಂತ ಮನೆ ಕಟ್ಸ್ಕೋಬೇಕು, ಹಾಗೆ ಒಳ್ಳೆಯ ಗೃಹ ಪ್ರಾಪ್ತಿ ಅನ್ನೋದು ಕೂಡ ಆಗ್ತಾ ಇದೆ. ಇನ್ನು ಸ್ಥಿರಾಸ್ತಿ ಪ್ರಾಪ್ತಿ, ಇನ್ನು ಸ್ಥಿರಾಸ್ತಿಯನ್ನ ನಿಮ್ಮ ಪಿತ್ರಾರ್ಜಿತ ವಾರಸತ್ವದಿಂದ ಬಂದಿರುವಂತಹ ಆಸ್ತಿಯನ್ನ ಪಡುವಂತಹ, ಇಲ್ಲ ರಿಜಿಸ್ಟ್ರೇಷನ್ ಆಗುವಂತಹ ಅನುಕೂಲ ಈ ಮಾಸದಲ್ಲಿ ಕುಂಭರಾಶಿಯವರಿಗೆ ಆಗ್ತಾ ಇದೆ. ಮುಖ್ಯವಾಗಿ ಈ ಓದಿನಲ್ಲಿ ಸ್ವಲ್ಪ ಹಿಂದೆ ಬಡ್ದಿರ್ತಾರೆ, ಹಿಂದೆ ಉಳಿದಿರ್ತಾರೆ. ಜಾಸ್ತಿ ಏನ್ ಎಕ್ಸಾಮ್ ಬರ್ತಾ ಇದೆ, ಓದ್ಬೇಕು, ಕಷ್ಟ ಪಡ್ಬೇಕು, ಇಷ್ಟು ದಿನ ನಾವು ಟೈಮ್ ವೇಸ್ಟ್ ಮಾಡ್ಕೊಂಡು ಮುಡಿ ಮುಂದೆ ಈ ವರ್ಷದಲ್ಲಿ ನಡೆಯುವಂತಹ ಎಕ್ಸಾಮ್ಸ್ಗಳಲ್ಲಿ ಸಣ್ಣ ಪುಟ್ಟ ಮಾರ್ಕ್ಗಳು ತಗೊಂಡಿದ್ದೇವೆ, ಈ ಎಕ್ಸಾಮ್ ಇದು ಅಂತಹದ್ದಲ್ಲ, ಇದು ನಮ್ಮ ಜೀವನಕ್ಕೆ ಸಂಬಂಧಪಟ್ಟಿರೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಕಷ್ಟ ಪಡೋದು ಸ್ಟಾರ್ಟ್ ಮಾಡ್ತಾರೆ, ಏಕಾಗ್ರತೆಯನ್ನು ಬೆಳೆಸ್ಕೊಳ್ತಾರೆ. ಆ ಕಾರಣದಿಂದ ವಿದ್ಯಾರ್ಥಿಗಳಿಗೆ ಉತ್ತಮ ಅಂಕಗಳು ಮತ್ತು ಉತ್ತಮ ಆ ವಿದ್ಯೆಯಲ್ಲಿ ಪರೀಕ್ಷೆಗಳು ಉತ್ತಮವಾಗಿ ಬರೆಯುವಂತಹ ಕಾಲ, ಅನುಕೂಲವಾದಂತಹ ಕಾಲ ಈ ವಿದ್ಯಾರ್ಥಿಗಳಿಗೆ ಇರುತ್ತೆ. ಮುಖ್ಯವಾಗಿ ಎಂಟ್ರೆನ್ಸ್ ಎಕ್ಸಾಮ್ಸ್ ಬರೆಯುವಂತಹ ವಿದ್ಯಾರ್ಥಿಗಳಿಗೆ ಅವರು ಪಡುವಂತಹ ಕಷ್ಟದ ಮುಖಾಂತರ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ, ಎಫರ್ಟ್ ಹಾಕ್ತಾರೆ. ಆ ಕಾರಣದಿಂದ ಎಂಟ್ರೆನ್ಸ್ ಎಕ್ಸಾಮ್ಸ್ ಆಗಿರ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರ್ಲಿ, ಕೆಲವಷ್ಟು ವಿಷಯಗಳಲ್ಲಿ ಸಕ್ಸಸ್ ಆಗ್ತಾರೆ. ಇನ್ನ ಏನಪ್ಪಾ ಅಂದ್ರೆ ಈ ಜನ್ಮ ರಾಶಿಯಲ್ಲಿ ಇರುವಂತಹ ಶನಿ ಇಂದ ಸ್ವಲ್ಪ ಲೇಸಿನೆಸ್ ಅನ್ನೋದು ಬರ್ತಾ ಕಾಡ್ತಾ ಇರುತ್ತೆ ಕುಂಭರಾಶಿಯವರಿಗೆ. ಮೇನ್ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಪೋಸ್ಟ್ಪೋನ್ ಮಾಡೋದು, ಲೇಸಿನೆಸ್. ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಸಾಕು, ಆರಾಮಾಗಿ ಟಿವಿ ನೋಡ್ಕೊಂತ ಮೊಬೈಲ್ ನೋಡ್ಕೊಂತ ಮಲ್ಕೊಂಡ್ ಬಿಡೋಣ ಅನ್ನುವಂತಹ ಸ್ವಭಾವ ಇರುತ್ತೆ. ಈ ಸಂದರ್ಭದಲ್ಲಿ ಈ ಮಾಸದಲ್ಲಿ ಅಂತದ್ದೇನಾದ್ರೂ ಇದ್ರೆ ಸ್ವಲ್ಪ ದೂರ ಇಡಿ. ಟೈಮ್ನ ವೇಸ್ಟ್ ಮಾಡೋ ಸಮಯ ಅಲ್ಲ ಇದು, ಎಫರ್ಟ್ ಹಾಕುವಂತಹ ಸಮಯ ಅಂತ ತಿಳ್ಕೊಬೇಕಾಗುತ್ತೆ. ದೂರ ಪ್ರಾಂತಗಳಲ್ಲಿ ವಿದ್ಯಾವಕಾಶಗಳು ಸಿಗುವಂತಹ ಚಾನ್ಸಸ್ ಇದೆ. ನೀವೇನಾದ್ರೂ ಎಂಟ್ರೆನ್ಸ್ ಎಕ್ಸಾಮ್ಸ್ ಅಲ್ಲಿ ಕ್ವಾಲಿಫೈ ಆಗ್ತೀರಾ, ಒಳ್ಳೆ ಎಫರ್ಟ್ ಹಾಕ್ತೀರಾ, ನೀವು ನಿವಸಿರ್ ಇವಾಗ ಇಲ್ಲಿವರೆಗೂ ಒಂದು ಕಡೆ ನೀವು ವಿದ್ಯಾಭ್ಯಾಸವನ್ನು ಮಾಡ್ತೀರಾ, ಮುಂದಿನ ಉನ್ನತ ವಿದ್ಯೆಗೋಸ್ಕರ ದೂರ ಪ್ರಾಂತಗಳಿಗೆ ತೆರಳುವಂತಹ ಅವಕಾಶವಿರುತ್ತೆ ಈ ಮಾಸದಲ್ಲಿ. ಇನ್ನ ಜನ್ಮಸ್ಥಾನದಲ್ಲಿ ರವಿ ಸಂಚಾರ ಇರ್ತಾರೆ. ಸೊ ಆ ಕಾರಣದಿಂದ ಸ್ವಲ್ಪ ನಿಮ್ಮ ಆರೋಗ್ಯ ವಿಷಯಗಳಲ್ಲಿ ಹುಷಾರಾಗಿರ್ಬೇಕಾಗಿರುತ್ತೆ. ಇನ್ನ ಕುಜ ಬಂದು ಐದನೇ ಭಾವದಲ್ಲಿ ಪಂಚಮ ಸ್ಥಾನದಲ್ಲಿ ಬಂದು ಸ್ವಲ್ಪ ಉದ್ಯೋಗದಲ್ಲಿ ಮತ್ತು ಸ್ಥಾನದಲ್ಲಿ ಬದಲಾವಣೆ ಅಂತ ತೋರಿಸ್ತಾ ಇದೆ. ನೀವು ಮನೆತೆ ಉದ್ಯೋಗ ಚೇಂಜ್ ಮಾಡೋದಿಲ್ಲ, ಬೇರೆ ಸ್ಥಾ ಪ್ರದೇಶಗಳಲ್ಲಿ ಉದ್ಯೋಗ ಸಿಗುವುದು ಅಂದ್ರೆ ನೀವಿರುವಂತಹ ಪ್ರದೇಶಗಳನ್ನ ಬಿಟ್ಟು ಬೇರೆ ಪ್ರದೇಶಗಳಲ್ಲಿ ಉದ್ಯೋಗ ಸಿಗೋದ್ರಿಂದ ಇಲ್ಲ ಅಲ್ಲಿ ಉದ್ಯೋಗ ಅವಕಾಶಗಳು ಬರೋದ್ರಿಂದ ಸ್ವಲ್ಪ ಸ್ಥಾನ ಚಲನೆ ಅನ್ನೋದಿರುತ್ತೆ, ಟ್ರಾನ್ಸ್ಫರ್ ಆಗುವಂತಹ ಸಾಧ್ಯತೆ ಇರುತ್ತೆ. ವರ್ಗಾವಣೆದ ಜೊತೆಗೆ ಸ್ವಲ್ಪ ಇನ್ನೂ ಸ್ವಲ್ಪ ಜವಾಬ್ದಾರಿಗಳು ಜಾಸ್ತಿ ಆಗುವಂತಹ ಸಾಧ್ಯತೆ ಈ ಮರ ಇರುತ್ತೆ. ಇನ್ನು ಸ್ಟಾಕ್ ಮಾರ್ಕೆಟು, ಶೇರ್ ಮಾರ್ಕೆಟು ಇಂತಹ ವಿಷಯಗಳಲ್ಲಿ ಲಾಭ ಬರುತ್ತೆ. ಒಂದೇ ನೈಟ್ ಅಲ್ಲಿ ನೀವು ಸ್ಟಾರ್ ಆಗ್ಬೋದು, ಇಲ್ಲ ಅಮೌಂಟ್ ಬರ್ಬೋದು ಅನ್ನುವಂತಹ ಕಾಶ ಕನಸುಗಳು ಮಾತ್ರ ಕಾಣಕ್ ಹೋಗ್ಬೇಡಿ. ಅಂತಹ ವಿಷಯಗಳಿಗೆ ಎಷ್ಟು ದೂರ ಇದ್ರೆ ಅಷ್ಟು ಒಳ್ಳೆಯದು. ಕಷ್ಟಪಟ್ಟು ದುಡಿಲೇಬೇಕು ಕುಂಭರಾಶಿಯವರು. ಆ ಕಾರಣದಿಂದ ಈ ತರ ಆ ನೀವು ಈ ಶೇರ್ ಮಾರ್ಕೆಟ್, ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋಕ್ ಮುಂಚೆ ಸ್ವಲ್ಪ ಯೋಚನೆ ಮಾಡೋದು ಉತ್ತಮ. ನೀವು ಇದಕ್ ಮುಂಚೆ ಏನಾದ್ರೂ ಆಸ್ತಿಗಳು ತಗೊಂಡಿದ್ರೆ, ಅದು ಭೂಮಿ ಆಗಿರ್ಬೋದು, ಮನೆ ಆಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಲ್ಯಾಂಡ್ ಆಗಿರ್ಬೋದು, ಈ ಮಾಸದಲ್ಲಿ ಅದರ ಬೆಲೆ ಜಾಸ್ತಿ ಆಗುತ್ತೆ, ಬೇಡಿಕೆ ಜಾಸ್ತಿ ಆಗುತ್ತೆ. ಸೊ ಆ ಕಾರಣದಿಂದ ಉನ್ನತ ಮಟ್ಟ ಉನ್ನತ ಮಟ್ಟದಲ್ಲಿ ಬೆಲೆ ಏರುವಂತಹ ಸಾಧ್ಯತೆ ಇದೆ. ನಿಮಗೆ ಮತ್ತಷ್ಟು ಲಾಭಗಳು ಬರುವಂತಹ ಅವಕಾಶ ಈ ಸ್ಥಿರಾಸ್ತಿಗಳ ಮೂಲಕ ಲಭಿಸ್ತಾ ಇದೆ. ಇನ್ನು ಐದೂವರೆ ವರ್ಷದ ಕಾಲ ಈ ಸಾಡೆ ಸಾತಿನ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ಕುಂಭರಾಶಿ ಜಾತಕರಿಗೆ ಇನ್ನೊಂದೇ ಎರಡು ವರ್ಷಗಳ ಕಾಲ ಹಿಂಗ ಕೊನೆಯ ಹಂತಕ್ಕೆ ತಲುಪಿಟ್ಟಿದ್ದೀರಾ. ಕೊನೆಯ ಹಂತದಲ್ಲಿ ಅದು ಜನ್ಮರಾಶಿಯಾದಂತಹ ಶನಿ ಅಷ್ಟೊಂದು ಪ್ರತಿಕೂಲ ಫಲಗಳು ಕೊಡಲ್ಲ.
ಅದಕ್ಕೋಸ್ಕರ ಕಷ್ಟವನ್ನು ನೀಡ್ತಾನೆ, ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಕೊಡ್ತಾನೆ, ಕ್ರಮಶಿಕ್ಷಣವನ್ನು ಕ್ರಮಶಿಕ್ಷಣೆಯನ್ನು ಕಲಿಸ್ತಾನೆ, ಡಿಸಿಪ್ಲಿನ್ ಅನ್ನ ಹೇಳ್ಕೊಡ್ತಾರೆ. ಮತ್ತು ಕರ್ಮಗಳು, ಒಳ್ಳೆಯ ಕರ್ಮಗಳು, ಕೆಟ್ಟ ಕರ್ಮಗಳು ಎರಡೂ ಕೊಡ್ತಾನೆ. ಅದರಲ್ಲಿ ಯಾವುದನ್ನ ನಾವು ಚೂಸ್ ಮಾಡ್ಕೊಂಡ್ರೆ ಏನ್ ರಿಸಲ್ಟ್ ಅನ್ನೋದನ್ನ ಶನಿ ಮಹಾತ್ಮ ಡಿಸೈಡ್ ಮಾಡ್ತಾನೆ. ಆ ಕಾರಣದಿಂದ ಇನ್ನೇನು ಐದೂವರೆ ವರ್ಷಗಳಿಂದ ನೀವು ಎಷ್ಟೋ ನೋಡ್ತಾ ಬಂದಿದ್ದೀರಾ. ಇನ್ನ ಇವರಿಗೆ ಒಂದು ಹೊಸ ವರ್ಷ ಸ್ಟಾರ್ಟ್ ಆಗ್ತದೆ, ವಿಶ್ವಾವಸುನಾಮ ವರ್ಷ. ಸೊ ಈ ವರ್ಷದಲ್ಲಿ ಕೊನೆಯ ಹಂತದಲ್ಲಿ ಸಾಡೆ ಸಾತಿರುವ ಕಾರಣದಿಂದ ಅಷ್ಟೊಂದು ಪ್ರತಿಫಲಗಳು ಇರಲ್ಲ, ಪ್ರತಿಕೂಲ ಫಲಗಳು ಇರಲ್ಲ. ನೀವು ಹೊಸ ಸಂಪಾದನೆ, ಹೊಸ ಉದ್ಯೋಗ, ಹೊಸ ವೃತ್ತಿ ಮತ್ತು ಹೊಸದಾಗಿ ಯೋಚನೆಗಳು, ಹೊಸದಾಗಿ ಭವಿಷ್ಯಕ್ಕಾಗಿ ಮಾಡುವಂತಹ ಕಾರ್ಯಕ್ರಮಗಳ ಬಗ್ಗೆ ಹೆಚ್ಚು ಯೋಚನೆ ಮಾಡೋದಕ್ಕೆ ಈ ಮಾಸದಿಂದಲೇ ಒಂದು ಪ್ರಣಾಳಿಕೆಯನ್ನು ಮಾಡ್ಕೊಳ್ತೀರಾ. ಆ ಕಾರಣದಿಂದ ಮತ್ತು ಈ ಮಾಸದಲ್ಲಿ ಕೆಲವಷ್ಟು ಪ್ರಭುತ್ವಕ್ಕೆ ಸಂಬಂಧಪಟ್ಟಿರುವಂತಹ ಸ್ಕೀಮ್ಗಳಾಗಿರ್ಲಿ, ಸ್ವಲ್ಪ ಆ ಸ್ಕೀಮ್ಸ್ ಮುಖಾಂತರ ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬ ಸದಸ್ಯರಿಗೆ ಕೆಲವು ಮನೆ ಅಪ್ರೂವ್ ಮಂಜೂರಾಗುವುದಾಗಿರಲಿ, ಇಲ್ಲ ಕೆಲವಷ್ಟು ಹಣ ಗೌರ್ಮೆಂಟ್ ಕಡೆಯಿಂದ ನಿಮಗೆ ಹಣ ಸಿಗುವುದಾಗಿರಲಿ, ಗೌರ್ಮೆಂಟ್ ಈ ಸೋಷಿಯಲ್ ಸ್ಕೀಮ್ಸ್ಲಿಂದ ಅಂತಹ ಸೂಚನೆಗಳು ಕುಂಭರಾಶಿಯವರಿಗೆ ಈ ಮಾಸ ಅನುಕೂಲವಾಗುತ್ತೆ. ಮತ್ತಷ್ಟು ಅನುಕೂಲ ಫಲಗೋಸ್ಕರ ನೀವು ಕೈ ಬಿಡಬೇಡಿ. ಪ್ರತಿ ಶನಿವಾರ ಶನಿ ಮಹಾತ್ಮ ದೇವರ ಆರಾಧನೆಯನ್ನು ಮಾಡ್ಕೊಳ್ಳಿ, ಎಳ್ಳು ಮಾಡಿಸಿ, ತೈಲಾಭಿಷೇಕವನ್ನು ಮಾಡಿಸಿ, ಎಳ್ಳೆ ಎಣ್ಣಿನಿಂದ ಸ್ವಲ್ಪ ದೀಪಾರಾಧನೆ ಮಾಡ್ಕೊಳ್ಳಿ, ಆಂಜನೇಯ ಸ್ವಾಮಿನ ಆರಾಧನೆ ಮಾಡ್ಕೊಳ್ಳಿ, ಸಿಂಧೂರವನ್ನು ಪ್ರತಿನಿತ್ಯವೂ ನಿಮ್ಮ ಹಣೆಯ ಮೇಲೆ ಇಟ್ಕೊಳ್ಳಿ. ಸೊ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಕುಂಭರಾಶಿಯವರಿಗೆ ಆ ಶ್ರೀಮನ್ನಾರಾಯಣನ ಪರಮಶಿವನ ಅನುಗ್ರಹ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.